ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಹಳ್ಳಿ. ಕೇಂದ್ರ ಸರ್ಕಾರದಿಂದ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ, ಮಲತಾಯಿ ಧೋರಣೆಗಳ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂಥದ್ದು. ಆದರೆ ಇದು ಸಂಬಂಧಪಟ್ಟಂತೆ ದಕ್ಷಿಣ ಭಾರತದ ರಾಜ್ಯಗಳಿಂದ ಒಗ್ಗಟ್ಟಾಗಿ ಒಗ್ಗೂಡಾಗಿ ಎಂದು ಕೂಡ ಒಂದು ರೀತಿಯಲ್ಲಿ ಪ್ರತಿಭಟನೆ ಆಗಲಿ ಅಥವಾ ಆ ಒಂದು ವೇದಿಕೆ ಸೃಷ್ಟಿಯಾಗಿರಲಿಲ್ಲ. ಮೊದಲ ಬಾರಿಗೆ ಸಮಾಜವಾದಿ ಸಮಾಗಮ ಹಾಗೂ ಸಮಾಜವಾದಿ ಅಧ್ಯಯನ ಕೇಂದ್ರದಿಂದ ದಕ್ಷಿಣ ಭಾರತದ ರಾಜ್ಯಗಳಿಂದ ಒಂದು ಸೆಮಿನಾರ್, ಒಂದು ವಿಚಾರ ಸಂಕಿರಣ ಆಗ್ತಾ ಇರುವಂಥದ್ದು, ಒಂದು ಸಮಾವೇಶ ಆಗ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಆಗ್ತಾ ಇರುವಂತಹ ಏನು ಒಂದು ತಾರತಮ್ಯಗಳ ಸಂಬಂಧಪಟ್ಟಂತೆ, ಅದು ಅನುದಾನ ವಿಚಾರ ಸಂಬಂಧಪಟ್ಟಂತೆ ಸೇರಿದಂತೆ ಪ್ರತಿ ತಾರತಮ್ಯಗಳ ಬಗ್ಗೆ ಚರ್ಚೆ ಮಾಡುವ ನಿಟ್ಟಿನಲ್ಲಿ ಒಂದು ಮಹತ್ತರವಾದಂಥ ಕಾರ್ಯಕ್ರಮ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ ಆ ಯೋಜನಾ ಆಯೋಗದ ಉಪಾಧ್ಯಕ್ಷರು ಆಗಿರುವಂಥ ಮತ್ತು ಹಿರಿಯ ಶಾಸಕರಾದಂಥ BR Patil ಇದ್ದಾರೆ. ಈ ಕಾರ್ಯಕ್ರಮದ ಸಂಪೂರ್ಣವಾಗಿ ಅವರ ಒಂದು ನೇತೃತ್ವ ವಹಿಸಿರುವಂಥದ್ದು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲ ಬಾರಿಗೆ ಕೇಂದ್ರ ಸರ್ಕಾರದ ವಿರುದ್ಧ ದಕ್ಷಿಣ ಭಾರತದ ರಾಜ್ಯಗಳ ದನಿ ಎತ್ತುವ ನಿಟ್ಟಿನಲ್ಲಿ ಒಂದು ವೇದಿಕೆ ಸೃಷ್ಟಿಯಾಗ್ತಾ ಇರುವಂಥದ್ದು, ಯಾಕೆ ಈ ಆಲೋಚನೆ ಬಂತು?
ನೋಡಿ, ಸಮಾಜವಾದಿಗಳು ನಾವು ನೇರವಾಗಿ ಅಧಿಕಾರಕ್ಕೆ ಬರದೇ ಇದ್ದರೂ ಕೂಡ ರಾಷ್ಟ್ರಕ್ಕೆ ಸಂಬಂಧಪಟ್ಟಂಥ ಅನೇಕ ಇಂಥ ಸೂಕ್ಷ್ಮ ವಿಷಯಗಳ ಬಗ್ಗೆ ನಾವು ಯಾವತ್ತೂ ಸುಮ್ಮನೆ ಕೂತಿಲ್ಲ. ಏನು ಅಖಂಡ ಭಾರತ ಕಟ್ಟಬೇಕು, ಆ ನಿಟ್ಟಿನಲ್ಲಿ ದೇಶ ಸಮೃದ್ಧಿಯಾಗಿ ಬೆಳಿಬೇಕು ಮತ್ತು ಎಲ್ರಿಗೂ ಸಮಾನವಾದಂಥ ನ್ಯಾಯ ಮತ್ತು ಸಂಪತ್ತು ಹರಿದು ಹೋಗಬೇಕು, ಈ ವಿಚಾರದಲ್ಲಿ ಸಮಾಜವಾದಿಗಳು ಯಾವತ್ತೂ ಕೂಡ ಚಿಂತನೆ ಮಾಡಿಕೊಂಡೇ ಬಂದಿದ್ದೀವಿ. ಸೊ ಕಳೆದ ಸಲ ನಾವು ಕೇರಳದಲ್ಲಿ ಒಂದು ಸಮಾವೇಶ ಮಾಡಿದಾಗ ಈ ಚರ್ಚೆ ಬಂತು ಈ ವಿಷಯ ಬಗ್ಗೆ. ಹಾಗಾಗಿ ಪ್ರತ್ಯೇಕವಾಗಿ ದಕ್ಷಿಣ ರಾಜ್ಯದ ಎಲ್ಲ ಸ್ನೇಹಿತರನ್ನು ಕರೆದು ಇದರ ಬಗ್ಗೆ ಒಂದು ಚರ್ಚೆ ಪ್ರಾರಂಭ ಮಾಡಬೇಕು, ಇಲ್ಲದ್ರೆ ಭಾಳ ದೊಡ್ಡ ಅನ್ಯಾಯ ಆಗ್ತದೆ ಅನ್ನುವಂಥ ಅನುಮಾನದಿಂದ ನಾವೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬರುವ 20ನೇ ತಾರೀಕಿನ ದಿವಸ ಕೊಂಡಜ್ಜಿ ಬಸಪ್ಪ ಹಾಲ್ನಲ್ಲಿ ಒಂದು ದಕ್ಷಿಣ ಭಾರತಗಳೆಲ್ಲ ಕೇರಳ, ತಮಿಳುನಾಡು, ಪಾಂಡಿಚೇರಿ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್ ಎಲ್ಲ ರಾಜ್ಯದ ಜನ ಸೇರ್ತಾ ಇದ್ದೀವಿ. ಮತ್ತು ಉತ್ತರ ಭಾರತದಿಂದ ಕೂಡ ನಮ್ಮ ಪಕ್ಷ ಸಮಾಜವಾದಿ ಸ್ನೇಹಿತರು ಬರ್ತಾ ಇದ್ದಾರೆ. ನಾವು ಒಟ್ಟಾಗಿ ಯಾವುದೇ ರಾಜ್ಯಕ್ಕೂ ಯಾವುದೂ ಅನ್ಯಾಯ ಆಗಬಾರ್ದು, ಎಲ್ಲ ರಾಜ್ಯಕ್ಕೂ ಕೂಡ ಸಮಾನಾಂತರವಾದ ಸಂಪತ್ತು ಹೋಗಬೇಕು ಮತ್ತು ಅನ್ಯಾಯ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಏನೇನು ವಿಚಾರ ಚರ್ಚೆ ಆಗುತ್ತೆ ಸರ್ ಪ್ರಮುಖವಾಗಿ?
ಈಗ ಭಾಳ ಮುಖ್ಯವಾಗಿ ನಾವು ಚರ್ಚೆ ಬರುವಂಥ ವಿಷಯ ಜನಗಣತಿ ಶುರು ಆಗ್ತದೆ, ಆಗಲೇಬೇಕು. ಆದರೆ ಜನಗಣತಿ ಆಧಾರದ ಮೇಲೆ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಮಾಡಿದರೆ ದಕ್ಷಿಣ ಭಾರತಕ್ಕೆ ಭಾಳ ದೊಡ್ಡ ಹೊಡೆತ ಬೀಳ್ತದೆ. ಯಾಕಂದರೆ ನಮ್ಮಲ್ಲಿ ಆರೋಗ್ಯಕರ ರಾಜ್ಯಗಳು ನಾವೆಲ್ಲ ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಎಲ್ಲ ರಂಗದಲ್ಲಿ ಕೂಡ ನಾವು ಅಭಿವೃದ್ಧಿಯನ್ನು ಹೊಂದಿದಂಥವ್ರು. ಇವತ್ತು ದಕ್ಷಿಣ ರಾಜ್ಯಗಳ ಲೋಕಸಭಾ ಸದಸ್ಯರ ಸಂಖ್ಯೆ ಅಷ್ಟೇ ಇದ್ದು ಅಥವಾ ಹೆಚ್ಚು ಕಡಿಮೆ ಒಂದು ಎರಡು ಹೆಚ್ಚು ಕಡಿಮೆ ಆಗಿ ಅಲ್ಲಿ ವಿಪರೀತವಾಗಿ ಜಾಸ್ತಿ ಆಗ್ತದೆ ಉತ್ತರ ಮತ್ತು ಆ ಭಾಗದಲ್ಲಿ.
ಹೌದು,
ಆವಾಗ ನಮ್ಮ ದಕ್ಷಿಣ ಭಾರತದ ಕೂಗಿಗೆ ಯಾರೂ ಕೂಡ ಕೇಳೋದಿಲ್ಲ, ಮನ್ನಣೆ ಸಿಗೋದಿಲ್ಲ.
ಯಾರು ಮನ್ನಣೆ ಸಿಗೋದಿಲ್ಲ,
ಲೋಕಸಭಾ ಸದಸ್ಯರು ಕಡಿಮೆ ಅಲ್ಪಸಂಖ್ಯಾತದಲ್ಲಿರ್ತಾರೆ, ಅದು ಯಾವುದೇ ಪಕ್ಷದಲ್ಲಿದ್ದರು. ಹಾಗಾಗಿ ನಮ್ಮ ದಕ್ಷಿಣ ಭಾರತಕ್ಕೆ ದೊಡ್ಡ ಅಪಾಯ ಕಾಯ್ದಿದೆ ಅನ್ನೋಂಥ ಭಯ ನಮಗೆ ಇರೋದರಿಂದ ಇದೊಂದು ವ್ಯಾಪಕವಾಗಿ ಚರ್ಚೆ ರಾಷ್ಟ್ರಮಟ್ಟಕ್ಕೆ ತಗೊಂಡು ಹೋಗಬೇಕು, ಇದು ಚರ್ಚೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಕರೆದಿದ್ದೇವೆ. ಎರಡನೇದು, ಇವತ್ತು ನಮಗೆ GSTಯಲ್ಲಿ ನಮಗೆ ಸಿಗಬೇಕಾದಂಥ ಪಾಲು ಸಿಗಲಿಲ್ಲ. 15ನೇ ಹಣಕಾಸು ಯೋಜನೆಯಲ್ಲಿ ಸಿಗಬೇಕಾದಂಥ ಹಣ ನಮಗೂ ಒದಗಲಿಲ್ಲ. ನೀರಾವರಿಗೆ ಕೊಡಬೇಕಾದಂಥ ದುಡ್ಡು ನಮಗೆ ಕೊಟ್ಟಿಲ್ಲ. ಹೀಗೆ ದಕ್ಷಿಣ ರಾಜ್ಯಗಳ ಮೇಲೆ ಮೇಲಿಂದ ಮೇಲೆ ಈ ಥರ ಹೊಡೆತ ಬೀಳ್ತಾನೆ ಇದ್ದಾವೆ, ಅನ್ಯಾಯ ಆಗ್ತಾನೇ ಇದೆ. ಆದರೆ ಸಾಮೂಹಿಕವಾಗಿ ದನಿ ಎತ್ತುವಂಥ ಪ್ರಯತ್ನ ಆಗಿಲ್ಲ.
ಓಕೆ,
ಈ ಸಲ ನಾವು ಸಾಮೂಹಿಕವಾಗಿ ಅಲ್ಲಿ ಆಂಧ್ರದಲ್ಲಿ ನಾಯ್ಡು ಸರ್ಕಾರ ಇರ್ಬೋದು ಮತ್ತು ತಮಿಳುನಾಡಿನಲ್ಲಿ DMK ಸರ್ಕಾರ ಇರ್ಬೋದು, ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇರ್ಬೋದು, ಯಾವುದೇ ಎಲ್ಲ ಸೇರಿ ನಾವು ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನಾವೆಲ್ಲ ಸೇರಿ ಈ ಧ್ವನಿಯನ್ನು ಎತ್ತಿದರೆ ಆ ಧ್ವನಿ ಒಂದು ಸಲ ನಮಗೆ ಫಲ ಕೊಡ್ಬೋದು ಅಂತ ನಮಗೆ ಆಸೆ ಇದೆ, ಭರವಸೆ ಇದೆ.
ತೆಲಂಗಾಣದಲ್ಲಿ ನಿಮ್ಮದೇ ಸರ್ಕಾರ ಇದೆ, ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಈ ಅಷ್ಟು ರಾಜ್ಯಗಳಿಂದ, ದಕ್ಷಿಣ ಭಾರತದ ರಾಜ್ಯಗಳು?
ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾ ಇದ್ದಾರೆ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಸುದರ್ಶನ್ ರೆಡ್ಡಿಯವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಅದಾದಮೇಲೆ ವಿಷಯಗಳ ಮೇಲೆ ಚರ್ಚೆ ಶುರು ಆಗ್ತದೆ. ಇಡೀ ದಿವಸ ಚರ್ಚೆ ಮಾಡ್ತೀವಿ. ಎಲ್ಲ ex-MPಗಳು, ex-MLAಗಳು ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ತಜ್ಞರಾದಂಥ ಅವರನ್ನು ಕೂಡ ಕರೆಸ್ತಾ ಇದ್ದೀವಿ. ಒಟ್ಟಿನಲ್ಲಿ ಒಂದು ಆರೋಗ್ಯಕರವಾದಂಥ ಚರ್ಚೆ ಆಗಬೇಕು, ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ಧ್ವನಿಯನ್ನು ಎತ್ತಾ ಇದ್ದೀವಿ. ಈ ಬಹುಶಃ ಪ್ರತಿಫಲ ಸಿಗ್ತದೆ ಅಂತ ನಮ್ಮ ನಂಬಿಕೆ ಇದೆ.
ಓಕೆ, ಎಲ್ಲ ಚರ್ಚೆಯಾದ ನಂತರ ಅದ ಒಂದು ವರದಿ ಅಥವಾ ತಯಾರಿಸಿ ಕೇಂದ್ರಕ್ಕೆ ಕೊಡುವಂತ ಆ ಥರದ್ದು ಏನೋ ಪ್ಲಾನ್ ಇದೆಯಾ?
ಕೇಂದ್ರಕ್ಕೆ ಕೊಡೋದಿಲ್ಲ, ನಾವು ರಾಷ್ಟ್ರಪತಿಗೆ ಕೊಡ್ತೀವಿ.
ಓಕೆ,
ಯಾಕಂದರೆ ಸಂವಿಧಾನಿಕ ಮುಖ್ಯಸ್ಥರು, ಸಂವಿಧಾನವನ್ನು ಕಾಪಾಡಿಕೊಂಡು ಹೋಗುವಂಥ ಜವಾಬ್ದಾರಿ ರಾಷ್ಟ್ರಪತಿಗಳ ಮೇಲೆ ಇದೆ. ರಾಷ್ಟ್ರಪತಿಗಳು ಸ್ಥಾನಕ್ಕೂ ಕೂಡ ಇವತ್ತು ಗೌರವ ಸಿಗಬೇಕಾದಂಥ ಗೌರವ ಸಿಗ್ತಾ ಇಲ್ಲ.
ಹೌದು ಹೌದು.
ರಾಷ್ಟ್ರಪತಿಗಳು ಅತ್ಯುನ್ನತ ದೊಡ್ಡ ಹುದ್ದೆ ಅದು. ಇವತ್ತು ಪಾರ್ಲಿಮೆಂಟ್ ಹೊಸ ಕಟ್ಟಡ ಉದ್ಘಾಟನೆ ಆಗಬೇಕಾಗಿದ್ದು ರಾಷ್ಟ್ರಪತಿಯಿಂದ ಆಗಬೇಕಾಗಿತ್ತು. ಪಾಪ ಇವತ್ತು ಒಬ್ಬ ಟ್ರೈಬಲ್ ಅಂತ ನಾವು ಹೇಳ್ತೀವಿ, ಅವರು ಒಬ್ಬ ಮಹಿಳೆ ರಾಷ್ಟ್ರಪತಿಯಾಗಿ, ಬುಡಕಟ್ಟು ಜನಾಂಗ, ಪಾಪ ಅವರಿಗೆ ಇವತ್ತು ನಾವು ಕೊಡಬೇಕಾದಂಥ ಗೌರವ ಕೊಡಲಿಲ್ಲ.
ಬುಡಕಟ್ಟು ಜನಾಂಗದಿಂದ
ಇಂಥ ಅನೇಕ ರಂಗದಲ್ಲಿ ಆಗ್ತಾಯಿದೆ.
ಹಾಗೆ ರಾಷ್ಟ್ರಪತಿಗೆ ನಾವು ಮನವಿ ಕೊಡ್ತೀವಿ. ರಾಷ್ಟ್ರಪತಿಗಳು ಇದಕ್ಕೆ ಸೂಕ್ತವಾದಂಥ ಒಂದು ಸಭೆಯನ್ನು ಏರ್ಪಾಟು ಮಾಡಿ ವೇದಿಕೆ ನಾವು ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯ ಕೂಡ ಮಾಡ್ತಾಯಿದ್ದೀವಿ.
ಸರ್, ಒಂದು ನಿಮ್ಮ ಮೊದಲ ಪ್ರಯತ್ನ ಈ ರೀತಿ ದಕ್ಷಿಣ ಭಾರತ ರಾಜ್ಯಗಳಿಂದ ಒಗ್ಗೂಡಿಸಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಒಂದು ಒಂದು ಸೆಮಿನಾರನ್ನು ಮಾಡಿ ಒಂದು ಹಕ್ಕೊತ್ತಾಯವನ್ನು ಮಾಡುವಂಥ ನಿಟ್ಟಿನಲ್ಲಿ ಮೊದಲ ಪ್ರಯತ್ನ ಆಗ್ತಾ ಇರುವಂಥದ್ದು. ಇದನ್ನು ಹೊರತುಪಡಿಸಿ, ಯಾಕಂದ್ರೆ ನಿಮಗೆ ರಾಜಕೀಯವಾಗಿ ಸಾಕಷ್ಟು ಅನುಭವ ಇರುವಂಥದ್ದು, ಹಿರಿಯರಾಗಿರುವಂಥ ಹಿನ್ನೆಲೆಯಲ್ಲಿ ರಾಜಕೀಯವಾಗಿ ಒತ್ತಡ ಏರುವಂಥ ಅಗತ್ಯತೆ ಇರುವಂಥದ್ದು, ರಾಜಕೀಯವಾಗಿ ಕೂಡ ಒಂದಷ್ಟು
ಇಲ್ಲ, ಅಂತಿಮವಾಗಿ ನಾವು ಒಂದು ಸಂವಿಧಾನ ಪದ್ಧತಿಯಿಂದ ನಾವು ಮಾಡ್ತೀವಿ. ನಾನು ಹೇಳ್ದಲ್ಲ, ರಾಷ್ಟ್ರಪತಿಗೆ ನಾವು ಕಳಿಸ್ಕೊಟ್ಟು ವಿನಂತಿ ಮಾಡ್ಕೋತೀವಿ, ಚರ್ಚೆಗೆ ಕರಿಬೇಕು ಅಂತ ಹೇಳ್ತೀವಿ. ಅಂತಿಮವಾಗಿ ನಾವು ರಾಜಕೀಯ ಹೋರಾಟವೇ ನಮಗೆ ದಾರಿ. ಯಾಕಂದರೆ ನಮ್ಮ ಪೊಲಿಟಿಕಲ್ ಸೊಸೈಟಿ ಅದು. ಇದು ನ್ಯಾಯಾಂಗ, ರಾಜ್ಯಾಂಗ, ಕಾರ್ಯಾಂಗ ಈ ವಿಷಯ ಬಂದಾಗ ಇದು ಅಂತಿಮವಾಗಿ ನಾವು ಎಲ್ಲ ಪಕ್ಷದವರು ಸೇರಿ ಹೋರಾಟಕ್ಕೆ ಇಳಿದ್ರೆ ಮಾತ್ರ ಇದಕ್ಕೊಂದು ದಾರಿ ಸಿಗ್ತಂತ ಅದರಲ್ಲಿ ಕೂಡ ನಮಗೆ ಅದು ಭಾವನೆ ಇದೆ.
ಈಗ ದಕ್ಷಿಣ ಭಾರತದ ರಾಜ್ಯಗಳಿಗೆ ಬಂದ್ರೆ ಈಗ ಸಿದ್ದರಾಮಯ್ಯ ಅವರು ಒಂದು ಪ್ರಭಾವಿ ನಾಯಕರಾಗಿರುವಂಥದ್ದು ಮತ್ತು ಅತಿ ದೊಡ್ಡ ರಾಜ್ಯ ಆಗಿರುವಂಥದ್ದು ಕರ್ನಾಟಕಕ್ಕೆ, ಮತ್ತು ಅತಿ ಹೆಚ್ಚು ದನಿ ಎತ್ತಾ ಇರುವಂಥದ್ದು. ಅದೇ ರೀತಿ ಕೇರಳ ಸರ್ಕಾರ ಕೂಡ ದನಿ ಎತ್ತಾ ಇದೆ, ಅದ ತಮಿಳುನಾಡು ಸರ್ಕಾರ. ಈ ಎಲ್ಲ ನೇತೃತ್ವವನ್ನ ಸಿದ್ದರಾಮಯ್ಯ ಅವರು ವಹಿಸ್ಕೊಳ್ಬೇಕು ಅಥವಾ ಅವರ ನೇತೃತ್ವ ಆಗ್ಬೇಕಂತ ಏನೋ ತಾವೇನೋ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ತಮ್ಮ ಅನುಭವದ?
ಸಿದ್ದರಾಮಯ್ಯನವರಿಗೆ ಅಪಾರವಾದಂಥ ಅನುಭವ ಇದೆ.
ಹೌದು.
ಸಿದ್ದರಾಮಯ್ಯನವರು ಹಿಂದೆ ಯಾವ ಥರ ರಾಮಕೃಷ್ಣ ಹೆಗಡೆಯವರು ರಾಜ್ಯ ಮತ್ತು ಕೇಂದ್ರದ ಸಂಬಂಧಗಳು ಹಾಳಾಗ್ತಿರ್ಬೇಕಾಗಿದ್ದರೆ ಧ್ವನಿಯನ್ನು ಎತ್ತಿ ಕಾಂಗ್ರೆಸ್ಸೇತರ ಸರ್ಕಾರಗಳ ಮುಖ್ಯಮಂತ್ರಿಗಳ ಸಭೆಯನ್ನು ಕರೆದು ಒಂದು ಸರ್ಕಾರಿ ಆಯೋಗ ರಚನೆ ಮಾಡೋದಕ್ಕೆ ಅವಕಾಶ, ಆ ಥರ ಸಂದರ್ಭ ನಿರ್ಮಾಣ ಆಗಬೇಕು.
ಹ್ಮ್ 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 ಹೌದು.
ಇದಕ್ಕೊಂದು ಚರ್ಚೆ ಆಗಬೇಕಾಗಿದ್ರೆ ಇಲ್ಲಿ ಒಂದು ನ್ಯಾಯಾಂಗದಲ್ಲಿ ಚರ್ಚೆ ಆಗಬೇಕು, ಇಲ್ಲ ಇಂಥ ಇಂಥ ಆಯೋಗ ಚರ್ಚೆ ಆಗಬೇಕು. ಆಯೋಗ ರಚನೆ ಮಾಡಲಿ, ಆಯೋಗ ರಚನೆ ಮಾಡಿ ಸಮತೋಲನವಾದಂಥ ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡಿ ಯಾವ ರಾಜ್ಯಕ್ಕೂ ಅನ್ಯಾಯ ಆಗಬಾರ್ದು. ನಾವು ಇವತ್ತು ದಕ್ಷಿಣ ಮತ್ತು ಉತ್ತರ ಭಾರತ ಅನ್ನೋಂಥ ಭೇದ ಭಾವ ಇರಬಾರ್ದು ಅನ್ನೋಂಥ ಅಭಿಪ್ರಾಯದವರು ಎಲ್ಲರೂ ನಾವು ಒಗ್ಗಟ್ಟಾಗಿಯೇ ಹೋಗಬೇಕು ಅಂತ. ಆದರೆ ಈ ಥರ ಮಾಡಿದ್ರೆ ಭಾವನೆ ಬರುವಂಥ ಸಾಧ್ಯತೆಗಳಿದ್ದಾವೆ. ಇದು ಭಾಳ ದೊಡ್ಡ ದೇಶದ ಅಖಂಡತೆಗೆ ಭಾಳ ಅಪಾಯ ಇದು.
ಹೌದು.
ಆ ಭಯದಿಂದ ನಾವು ಇದನ್ನು ಪ್ರಯತ್ನ ಮಾಡ್ತಾಯಿದ್ದೀವಿ.
ಓಕೆ. ಸಿದ್ದರಾಮಯ್ಯ ಅವರು ಏನಾದರೂ ಮುಂದೆ ನೇತೃತ್ವ ವಹಿಸ್ಕೊಳ್ಬೇಕು ಈ ನಿಟ್ಟಿನಲ್ಲಿ ಅಂತ ಏನಾದ್ರು ನೀವೇನಾದರೂ ಅಭಿಪ್ರಾಯ ಸಲಹೆ ಕೊಡ್ತೀರಾ?
ಇಲ್ಲ, ಸಿದ್ದರಾಮಯ್ಯನವರು ಒಪ್ಕೊಳ್ಳೇಬೇಕಿದು ಈ ಜವಾಬ್ದಾರಿಯನ್ನು.
ಹ್ಮ್ ಹ್ಮ್
ಯಾಕಂದರೆ ಅನುಭವಿಸ್ತರು, ಆಮೇಲೆ ಸಮಾನ ಮನಸ್ಕರು, ಅವರಿಗೆ ಬೆಂಬಲ ಕೂಡ ಕೊಡೋ ಸಾಧ್ಯತೆ ಕೂಡ ಇದೆ.
ಹ್ಮ್ ಹೌದು.
ಹಾಗಾಗಿ ಸಿದ್ದರಾಮಯ್ಯನವರು ಇದರ ನೇತೃತ್ವ ವಹಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ ರೀ.
ಓಕೆ. ಆ ಸಭೆಯಲ್ಲಿ ಆ ಥರ ನಿರ್ಧಾರನೇ ಅದು ನಿರ್ಣಯ ತೆಗೆದುಕೊಳ್ಳೋ ಸಾಧ್ಯತೆ, ನಿರ್ಧಾರ ಒಂದು ಅಭಿಪ್ರಾಯ ವಿನಂತಿ.
ನಿರ್ಣಯ ತೊಗೊಳ್ಳೋಕೆ ಸಾಧ್ಯ ಇಲ್ಲ. ನಾವು ವಿನಂತಿ ಮಾಡ್ಕೋತೀವಿ. ಅದು ವೈಯಕ್ತಿಕ ವಿಚಾರ, ಅವರು ಒಪ್ಕೋಬೋದು ಅಥವಾ ಬಿಡ್ಬೋದು. ಒಟ್ಟು ಸಿದ್ದರಾಮಯ್ಯನವರಿಗೆ ನಾವು ಒತ್ತಾಯ ಮಾಡ್ತೀವಿ, ಅವರು ಇದರ ನೇತೃತ್ವವನ್ನು ವಹಿಸಬೇಕು ಅಂತ.
ಓಕೆ. ಈಗಿನ ಸಂದರ್ಭದಲ್ಲಿ, ಈಗಿನ ಪರಿಸ್ಥಿತಿಯಲ್ಲಿ, ಈಗಿನ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯ ನೇತೃತ್ವ ವಹಿಸಿದ್ರೆ ಇನ್ನು ಮತ್ತಷ್ಟು ಶಕ್ತಿ ಬರುತ್ತೆ ಅನ್ನುವಂತ ಇರುತ್ತೆ.
ಖಂಡಿತ ಶಕ್ತಿ ಬರ್ತದೆ. ಮತ್ತು ನ್ಯಾಯಾಂಗದಲ್ಲಿ ಕೂಡ ಹೋರಾಟ, 5 ರಾಜ್ಯದ ಮುಖ್ಯಮಂತ್ರಿಗಳು ಒಂದು ದಾವೆ ಹಾಕಿದರೆ ಸುಪ್ರೀಂ ಕೋರ್ಟಲ್ಲಿ
ಹೌದು. ಹ್ಮ್ ಹ್ಮ್
ಅದು ಕೂಡ ದೊಡ್ಡ ಚರ್ಚೆನೇ ಆಗ್ತದೆ, ಸಂವಿಧಾನಿಕ ಪೀಠದಲ್ಲಿ ಚರ್ಚೆನೇ ಆಗ್ತದೆ.
ಹೌದು ಹೌದು. ಯಾಕಂದ್ರೆ ಈ ಹಿಂದೆ ಅನುದಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದು ನಿಮಗೆ ಜಯ ಆಯಿತು, ಸುಪ್ರೀಂ ಕೋರ್ಟಿಂದ ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸಿ ಅನುದಾನ ಬಿಡುಗಡೆ ಅಂತ ಆಯಿತು, ಉದಾಹರಣೆ ಇರುವಂಥದ್ದು. ಈ ಹಿನ್ನೆಲೆ ನೀವು ಉತ್ತಮ ಸಲಹೆ ಕೊಟ್ಟಿರ್ತಂಥದ್ದು 5 ರಾಜ್ಯಗಳ.
ಅದಕ್ಕೆ ಜಸ್ಟಿಸ್ ಸುದರ್ಶನ್ ರೆಡ್ಡಿ ಅವರಿಗೆ ನಾವು ಯಾಕೆ ಕರೆದಿದ್ದೀವಿ ಅಂದರೆ, ಅವರು ಈ ಥರ ಸುಪ್ರೀಂ ಕೋರ್ಟಲ್ಲಿ ಏನಾದ್ರೂ ಕೇಸ್ ಹಾಕಿ ದಾವೆ ಮಾಡಿ ಚರ್ಚೆ ಮಾಡ್ಬೋದು ಅನ್ನೋಂಥ ನಮಗೆ ಅವರು ಮಾರ್ಗದರ್ಶನ ಮಾಡ್ಬೋದು.
ಹೌದು,
ಆ ಒಂದು ಮಾರ್ಗನೂ ಕೂಡ ಇದೆ. ಉಳಿದ ಮಾರ್ಗ ರಾಜಕೀಯವಾಗಿದೆ. ನಮಗೆ
ರಾಜಕೀಯ ಸರ್, ಇದೇ ರೀತಿ ಕೂಗುಗಳು ಅಂದ್ರೆ ಈ ಹಿಂದೆ ಕೂಡ ಹಲವು ಈ ರೀತಿ ಕೂಗು ಕೇಳಿಬಂದಿತ್ತು. ಈ ರೀತಿ ಪದೇ ಪದೇ ತಾರತಮ್ಯ ಅನುದಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು, GST ವಿಚಾರ ಇವೆಲ್ಲವೂ ಕೂಡ ಅನುದಾನ ವಿಚಾರ ತಾರತಮ್ಯ ಆಗ್ತಾ ಇದ್ರೆ ಯಾಕೆ ದಕ್ಷಿಣ ಭಾರತಕ್ಕೆ ಪ್ರತ್ಯೇಕ ರಾಷ್ಟ್ರ ಕೇಳಬಾರದು ಅನ್ನುವಂಥ ಅಭಿಪ್ರಾಯ ಬಂತು. ಆ ರೀತಿ ಆಗಬಾರ್ದು ಒಕ್ಕೂಟ ವ್ಯವಸ್ಥೆಯಲ್ಲಿ. ಸೊ ಆ ರೀತಿಗೆ ಅವಕಾಶ ಕೊಡಬಾರ್ದು ಅಂತ ಹೇಳ್ತೀರಲ್ವಾ?
ಅವಕಾಶ ಕೊಡಬಾರ್ದು. ಅವಕಾಶ ಕೊಟ್ಟರೆ ದೊಡ್ಡ ದೊಡ್ಡ ಅಪಾಯ ಇದೆ. ಇವತ್ತು ಸೌತ್ ವೆಸ್ಟ್ ಸ್ಟೇಟ್ಗಳು, ವಾಯುವ್ಯ ರಾಜ್ಯಗಳು, ಅದು ನಾಗಾಲ್ಯಾಂಡ್, ತ್ರಿಪುರಾ, ಮಣಿಪುರ, ಅವರಿಗೆ ಒಂಥರ ಭಾವನೆ ಇದೆ. ಆದರೂ ನಮ್ಮ ದೇಶದಲ್ಲಿ ಅವರು ಉಳಿಬೇಕು, ಉತ್ತರದವರು ಉಳಿಬೇಕು, ನಾವು ಉಳಿಬೇಕು ಅನ್ನುವಂಥದ್ದು ಉದ್ದೇಶ ನಮ್ಮದಿದೆ. ಹೀಗಾಗಿ ಇವತ್ತೇನು ಚರ್ಚೆ ನಡೀತದಲ್ಲ, ಕೊನೆಗೆ ನಮ್ಮ ಅನಿಸಿಕೆ ಏನಂದರೆ 5 ರಾಜ್ಯದ ಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಹೋಗಿ ಪ್ರತಿಭಟನೆ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತ ಆ ಮಟ್ಟಕ್ಕೆ ಹೋಗಲೇಬೇಕಾಗ್ತದೆ.
ಹೌದು, ಆಗ ಒಂದು ಬಿಸಿ ಮುಟ್ಟುತ್ತೆ, ಒಂದು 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 ಒತ್ತಡ ಸೃಷ್ಟಿಯಾಗುತ್ತೆ.
ನಾವು ಒಂದ್ಸಲ ಒಂದು ಸಿದ್ದರಾಮಯ್ಯ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿ ಬಂದೆವು ಕೇಂದ್ರದ ವಿರುದ್ಧ.
ಹೌದು ಹೌದು
ಅದೇ ಥರ ಮಮತಾ ಬ್ಯಾನರ್ಜಿ ಕೂಡ ಮಾಡಿದರು.
ಹೌದು
ಈಗ ಎಲ್ಲ ಕಡೆಯೂ ಕೂಡ ಆಗ್ತಾಯಿದೆ. ಇದು ಮೊದಲನೇ ಸಲ ರಾಜ್ಯಗಳ ಹೋಗಿ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಮಮತಾ ಬ್ಯಾನರ್ಜಿ ಮತ್ತು ನಾವು ಸಿದ್ದರಾಮಯ್ಯ, DK Shivakumar ಅವರು.
ಓಕೆ, ಹೌದು. ಈಗೆಲ್ಲ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಕೂಡ ಒಟ್ಟು ಹಿಡಿದ್ರೆ ಒಂದು ರೀತಿಯಲ್ಲಿ ಶಕ್ತಿ ಬರುತ್ತೆ.
ಶಕ್ತಿ ಬರ್ತದೆ.
ಓಕೆ ಸರ್,
ಆವಾಗ ಸರ್ಕಾರಕ್ಕೂ ಕಿವಿ ಕೊಡ್ತದೆ ನಮಗೆ.
ಓಕೆ ಸರ್, ಇದನ್ನು ಹೊರತುಪಡಿಸಿ ಈಗ ಬಜೆಟ್ ಆರಂಭ ಆಗ್ತಾ ಇರುವಂಥದ್ದು, ಬಜೆಟ್ಗೆ ಏನಾದ್ರು ಸಲಹೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಯಾಕಂದ್ರೆ ತಾವು ಆಪ್ತರಾಗಿರುವಂಥದ್ದು, ಯೋಜನಾ ಆಯೋಗದ ಉಪಾಧ್ಯಕ್ಷ ಆಗಿರುವಂಥ ಹಿನ್ನೆಲೆಯಲ್ಲಿ ಸಲಹೆ ಸೂಚನೆ ಕೊಟ್ಟಿದ್ದೀರಾ?
ಈಗ ಈ ವಿಷಯದಲ್ಲಿ ಸಿದ್ದರಾಮಯ್ಯನವರಿಗೆ ಅಪಾರವಾದಂಥ ಅನುಭವ ಇದೆ ಮತ್ತು ಎಲ್ಲ ವಲಯಗಳ ಬಗ್ಗೆಯೂ ಕೂಡ ಅವರಿಗೆ ಮಾಹಿತಿ ಇದೆ ಮತ್ತು ಅವರಿಗೆ ಸಾಮಾಜಿಕ ನ್ಯಾಯದಲ್ಲಿ ಅಪಾರವಾದಂಥ ವಿಶ್ವಾಸ ಇದೆ.
ಓಕೆ
ಎಲ್ಲ ವರ್ಗಗಳನ್ನು, ಎಲ್ಲ ಜನಗಳನ್ನು ಜೊತೆಗೆ ತಗೊಳ್ಳುವಂಥ ಕೆಲಸವನ್ನು ಇಷ್ಟು ದಿವಸ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಪಲೋ ಕೆಲವರಿಗೆ ಸಿಗದೇ ಇರ್ಬೋದು, ಕೆಲವರು ಸಿಕ್ಕಿರ್ಬೋದು, ಪ್ರಯತ್ನ ಮಾತ್ರ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದಾರೆ. ಈ ಬಜೆಟ್ನಲ್ಲಿ ಕೂಡ ಸಮತೋಲನವಾದಂಥ ಬಜೆಟನ್ನು ಕೊಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಓಕೆ, ಏನಾದರೂ ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್ ಒಂದು ಹಿರಿಯರಾಗಿ?
ಈಗ ನನ್ನ ಸಲಹೆಗಿಂತ ಅವರ ಅನುಭವ ಭಾಳ ಮುಖ್ಯವಾಗ್ತದೆ.
ಹಾಂ, ಹೌದು
ನಾವು ಸಲಹೆಗಳು ನಮ್ಮಂಥವ್ರು ಭಾಳಷ್ಟು ಕೊಡ್ಬೋದು, ಆದರೆ ಅವರ ಅನುಭವ, ಅವರ ಬಜೆಟಿನ ಇತಿಮಿತಿ, ಯಾವುದು ಸಾಧ್ಯ ಅಸಾಧ್ಯತೆ ಇದನ್ನು ನೋಡಿ ಅವರು ಬಜೆಟನ್ನು, ಅದಕ್ಕೆ ಇದು ಮುಖ್ಯಮಂತ್ರಿಗೆ ಹಣಕಾಸಿನ ಮಂತ್ರಿಗೆ ಇದು ಸಂಪೂರ್ಣ ಅಧಿಕಾರ ಕೊಟ್ಟಿರೋದು ಸಂವಿಧಾನದಲ್ಲಿ.
ಹೌದು ಸರ್, ಕೊಡು. ಓಕೆ, ಇನ್ನೆರಡು ಬಜೆಟ್ ಮಂಡನೆ ಮಾಡಿದ್ರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದಂಥ ವಾಜುಭಾಯಿ ವಾಲಾ ಅವರ ಒಂದು ರೆಕಾರ್ಡ್ ಬ್ರೇಕ್ ಆಗುತ್ತೆ. ಸೊ ಈಗಾಗಲೇ ದೇವರಾಜ ಅರಸು ಅವರ ಅತ್ಯಧಿಕ ಅಧಿಕಾರಾವಧಿ ಮಾಡಿರುವಂಥ ದಾಖಲೆ ಬ್ರೇಕ್ ಆಗಿರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಅವ್ರ ಆಪ್ತರಾಗಿರುವಂಥ ಹಿನ್ನೆಲೆಯಲ್ಲಿ ನೀವೇನು ಅಭಿಪ್ರಾಯ ವ್ಯಕ್ತಪಡಿಸಿ, ಎಷ್ಟು ಖುಷಿ ಆಗುತ್ತೆ?
ಆಸೆ ಪಡ್ತೀವಿ ಅವರು ಸಂಪೂರ್ಣವಾಗಿ 5 ವರ್ಷ ಬಜೆಟ್ ಕೊಡಲಿ ಅಂಥೇಳಿ ಆಸೆ ಪಡ್ತೀವಿ.
ಓಕೆ, ಸಾಧ್ಯತೆ ಇದೆಯಾ?
ಅದು ಸಾಧ್ಯತೆ ಅಸಾಧ್ಯತೆ ಕೇಂದ್ರ ನಮ್ಮ ಹೈಕಮಾಂಡ್ ನಿರ್ಣಯ ಮಾಡ್ತಾರೆ.
ಓಕೆ, 5 ವರ್ಷನೂ ಕೂಡ ಅವರೇ ಬಜೆಟ್ ಕೊಟ್ಟರೆ ಒಂದು ಉತ್ತಮ ರಾಜ್ಯ ನಿರ್ಮಾಣ ಆಗುತ್ತೆ ಅನ್ನೋಂಥ ಅಭಿಪ್ರಾಯ.
ಅನುಭವ ಇದೆ ಅವರಿಗೆ ಹಣಕಾಸಿನ ವಿಷಯದಲ್ಲಿ, ಅವರು ಒಳ್ಳೆಯ ಬಜೆಟನ್ನು ಕೊಡ್ತಾರಂತ ನಮ್ಗೆ ನಂಬಿಕೆ ಇದೆ.
ಓಕೆ, ದಾಖಲೆ ವಾಜುಭಾಯಿ ವಾಲಾ ದಾಖಲೆ ಬ್ರೇಕ್ ಮಾಡಲಿ ಅಂತ ಆಶಿಸ್ತೀರಾ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
Okay sir, thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.